ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಮೇಲಾಗಲೊಲ್ಲೆನು ಕೀಳಾಗಲಲ್ಲದೆ, ಕೀಳಿಂಗಲ್ಲದೆ ಹಯನ ಕರೆವುದೇ? ಮೇಲಾಗಿ ನರಕದೊಳೋಲಾಡಲಾರೆನು ನಿಮ್ಮ ಶರಣರ ಪಾದಕ್ಕೆ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ತಾನು ಮೇಲೆಂದು ಅಹಂಕಾರದಿಂದ ಮೆರೆಯುವಲ್ಲಿ ಯಾವ ಪ್ರಯೋಜನವೂ ಇಲ್ಲ. ನಾವು ಕರುವಿನಂತೆ ಕಿರಿಯರಾಗಿ ಪದತಲದಲ್ಲಿ ಕುಳಿತಾಗಲೇ ಹಸು ಕೂಡ ಹಾಲನ್ನು ಕರೆಯುತ್ತದೆ. ತಾನು ಮೇಲು ಎಂಬ ಗರ್ವ ನರಕಕ್ಕೆ ಸಮಾನವಾಗಿದೆ. ಶರಣರ ಸಂತರ ಪಾದ ಸೇವಕನಾಗಿ ವಿನಯದಿಂದ ಬದುಕುವಂತೆ ಕರುಣಿಸು ಮಹಾದಾನಿ ಎಂಬುದು ಬಸವಣ್ಣನವರ ಪ್ರಾರ್ಥನೆಯಾಗಿದೆ. ಇಂದಿನ ಮಾತು: ಒಂದು ಪ್ರಯಾಣಕ್ಕೆ ಹೋಗುವಾಗ ಸಿದ್ಧತೆ ಮಾಡಿಕೊಳ್ಳುವ ಹಾಗೆ ಜೀವನದ ಪಯಣದಲ್ಲಿ ಮನಸ್ಸನ್ನು ಎಲ್ಲ ಸನ್ನಿವೇಶಗಳಿಗೆ ಸಿದ್ಧಗೊಳಿಸಿಕೊಳ್ಳಬೇಕು. ಮುಕ್ತ ಮಾತು, ಗೊಂದಲವಿಲ್ಲದ ನಡೆ ಸುಖ ಶಾಂತಿ ನೆಮ್ಮದಿಗೆ ಮೂಲವಾದರೆ, ಬಿರುಸು ಮಾತು, ಕೊಂಕು ನುಡಿ, ಅವಹೇಳನಗಳು ನೋವು ಸಮಸ್ಯೆಗಳಿಗೆ ಕಾರಣವಾಗುತ್ತವೆ. ಶರಣು ಶರಣಾರ್ಥಿಗಳು.